ನನ್ನ ಹೆಸರು ಮಮತಾ ಬಿ. ನಾನು 6ನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ. ನಾವು ಈಗ ಕೆಲವು ತಂಡಗಳನ್ನು ಮಾಡಿಕೊಂಡು ಭಿತ್ತಿಪತ್ರ ತಯಾರಿಸಿದ್ದೇವೆ. ಭಿತ್ತಿಪತ್ರದಲ್ಲಿ ಕೆಲವು ಅಂಶಗಳು ಬರುತ್ತವೆ. ಪಠ್ಯ ಮತ್ತು ಚಿತ್ರಾತ್ಮಕ ಅಂಶಗಳನ್ನು ಒಳಗೊಂಡಿರುವ ಪತ್ರ. ಇವುಗಳು ಆಕರ್ಷಕ ಮತ್ತು ಮಾಹಿತಿಗಳುಳ್ಳವು, ವಿಶೇಷ ವಿನ್ಯಾಸದಿಂದ ಕೂಡಿರುತ್ತದೆ. ಇವುಗಳನ್ನು ಅನೇಕ ಉದ್ದೇಶಗಳಿಗೆ ಬಳಸಲಾಗುತ್ತದೆ. ಇಲ್ಲಿ ಮಾಡಿ ಕಲಿ ತತ್ವವನ್ನು ಒಳಗೊಂಡಿದ್ದು ಶಾಶ್ವತ ಕಲಿಕೆಗೆ ಪ್ರೇರಣೆಯಾಗುತ್ತದೆ. ಇಲ್ಲಿ ಒಂದು ಚಿತ್ರ ಸಾವಿರ ಚಿಂತನೆಯನ್ನು ಹುಟ್ಟಿಹಾಕಿ ಸಾಮಾಜಿಕ ಜಾಗೃತಿಯನ್ನು ಮೂಡಿಸುತ್ತದೆ. ನಾವು ಈಗ ಕೆಲವು ತಂಡಗಳನ್ನು ಮಾಡಿಕೊಂಡು ಗಾದೆ ಮಾತುಗಳು ಮತ್ತು ಒಗಟುಗಳು ಮತ್ತು ಪರಿಸರದ ಚಿತ್ರವನ್ನು ಬಿಡಿಸಿದ್ದೇವೆ. ನಮ್ಮ
ನಾವು ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಶಿಕ್ಷಕರ ಮಾರ್ಗದರ್ಶನದಿಂದ ನಾವು ಈ ರೀತಿಯಾದ ಭಿತ್ತಿಪತ್ರಗಳನ್ನು ತಯಾರಿಸಿದ್ದೇವೆ. ನಮ್ಮ ತಂಡದ ಹೆಸರು ಗಾದೆ ಮಾತಿನ ತಂಡ. ನಾವು ಗಾದೆ ಮಾತಿಗೆ ಸಂಬಂಧಿಸಿದಂತೆ ಈ ರೀತಿಯಾದ ಭಿತ್ತಿಪತ್ರವನ್ನು ತಯಾರಿಸಿದ್ದೇವೆ. ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದೇವೆ. ಈ ಚಿತ್ರಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಒಳಗೆ ಗಾದೆ ಮಾತು ಇದೆ. ಇಲ್ಲಿ ದುಡ್ಡು ಮತ್ತು ಪುಸ್ತಕ ಇದೆ. ಇಲ್ಲಿ ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ ಅಂತ ಇದೆ. ಇಲ್ಲಿ ಕೈ ಇದೆ, ಇಲ್ಲಿ ಕನ್ನಡಿ ಇದೆ. ಅದಕ್ಕೆ ಸಂಬಂಧಿಸಿದಂತೆ ಅಂಗೈ ಉಣ್ಣಿಗೆ ಕನ್ನಡಿ ಬೇಕೇ? ಇಲ್ಲಿ ಒಂದು ಪುಸ್ತಕ ಇದೆ. ಇಲ್ಲಿ ಮನುಷ್ಯ ಇದ್ದಾನೆ. ಅದಕ್ಕೆ ಸಂಬಂಧಿಸಿದಂತೆ ವಿದ್ಯೆ ಕಲಿತು ಜಾಣನಾಗು. ಇಲ್ಲಿ ಬೆಟ್ಟ ಇದೆ, ಇಲ್ಲಿ ಕಣ್ಣು ಇದೆ. ಇದಕ್ಕೆ ಸಂಬಂಧಿಸಿದಂತೆ ಗಾದೆ ಮಾತು, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಇಲ್ಲಿ ನಾಯಿ ಇದೆ, ಇಲ್ಲಿ ಸ್ವರ್ಗಲೋಕ ಇದೆ. ಅದಕ್ಕೆ ಸಂಬಂಧಿಸಿದಂತೆ ಗಾದೆ ಮಾತು, ನಾಯಿ ಬೊಗಳಿದರೆ ದೇವಲೋಕ ಹಾಳಾಗಲ್ಲ. ಇಲ್ಲಿ ಮನುಷ್ಯ ಇದ್ದಾನೆ, ಇದ್ರ ಸುತ್ತ ದುಡ್ಡು ಇದಾವೆ. ಅದಕ್ಕೆ ಸಂಬಂಧಿಸಿದಂತೆ ಬಂದ ದಾರಿಗೆ ಸುಂಕವಿಲ್ಲ. ಧನ್ಯವಾದಗಳು.
ಕನ್ನಡ ಭಾಷಾ ವಿಶೇಷಕ್ಕೆ ಸಂಬಂಧಿಸಿದಂತೆ ನಮ್ಮ ಶಿಕ್ಷಕರು ಮಾರ್ಗದರ್ಶನದಲ್ಲಿ ಈ ರೀತಿಯಾದ ಭಿತ್ತಿಪತ್ರಗಳನ್ನು ತಯಾರಿಸಿದ್ದೇವೆ. ತಂಡ 2 ಭಿತ್ತಿಪತ್ರವನ್ನು ತಯಾರಿಸಿಕೊಳ್ಳಲು ಮಾರ್ಗದರ್ಶಕರು. 2 ನಾನು ಚಿತ್ರ ಮಾಡಿದ ಕಾಡು ಬೆಳೆಸಿ ನಾಡು ಉಳಿಸಿ.
ತಂಡ 3 ನಾನು ಮಾಡಿದ ಗಾದೆ ಮಾತು, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಅಂಗೈ ಉಣ್ಣಿಗೆ ಕನ್ನಡಿ ಬೇಕೆ? ಗಿಳಿ ಸಾಕಿ ಗಿಡುಗನ ಕೈಗೆ ಕೊಟ್ಟಂತೆ.
ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಧನ್ಯವಾದಗಳು.
ತಂಡ 4, ಪರಿಸರಕ್ಕೆ ಸಂಬಂಧಿಸಿದಂತೆ ನಾನು ಪರಿಸರವನ್ನು ಬಿಡಿಸಿದ್ದೇನೆ.
ತಂಡ 5, ನಾನು ಈಗ ಒಗಟುಗಳ ಭಿತ್ತಿಪತ್ರವನ್ನು ತಯಾರಿಸಿದ್ದೇನೆ. ಅಂಗಡಿಯಿಂದ ತರೋದು, ಮುಂದಿಟ್ಟುಕೊಂಡು ಅಳೋದು. ಅಂಗಣ್ಣ ಮಂಗಣ್ಣ ಅಂಗಿ ಬಿಚ್ಚಿ ನುಂಗಣ್ಣ. ದಾಸ್ ಬುರುಡೆ ದೌಲತ್ ಬುರುಡೆ ಲೋಕಕ್ಕೆಲ್ಲ ಎರಡೇ ಬುರುಡೆ. ಮಡಚಿದರೆ ಮೊಗ್ಗು, ಬಿಡಿಸಿದರೆ ಹೂವು, ನಾನು ಯಾರು? ಬೆಟ್ಟದ ಮೇಲೆ ಹೋಗಿ ಹಾಸಿಗೆಯನ್ನು ಒಣಗಾಕಿದೆ. ಧನ್ಯವಾದಗಳು.
ತಂಡ 6, ಒಗಟು ಭಿತ್ತಿಪತ್ರ. ಕಾಲಿಲ್ಲದ ಜೀವಿ ಯಾವುದು? ರಕ್ತವಿಲ್ಲ ಮೆದುಳು ಮತ್ತು ರಕ್ತವಿಲ್ಲದ ಜೀವಿ ಯಾವುದು? ಧನ್ಯವಾದಗಳು.
ನಾವು ಭಿತ್ತಿಪತ್ರವನ್ನು ತಯಾರಿಸಿದ್ದೇವೆ. ವಿಷಯ ಪರಿಸರದ ಚಿತ್ರ. ಕಾಡನ್ನು ಉಳಿಸಿ, ನಾಡನ್ನು ಬೆಳೆಸಿ. ಧನ್ಯವಾದಗಳು.